ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದೀಪಾವಳಿ ದಿನದಂದು ನಮ್ಮ ಅಂಗಡಿಯ ಪೂಜೆ ಹೇಗೆ ನಡೀತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ಒಂದು ವೇಳೆ ಏನಾದರೂ ಈ ವಿಡಿಯೋಗೆ ಹಂಡ್ರೆಡ್ ಕೆ ಮೇಲೆ ವ್ಯೂಸ್ ಬಂತು ಅಂತ ಹೇಳಿದ್ರೆ ನಾನು ಈ ವಿಡಿಯೋಗೆ ಕಮೆಂಟ್ ಮಾಡಿದ ಒಬ್ಬ ಲಕ್ಕಿ ವಿನ್ನರ್ಗೆ ಒಂದು ಎಕ್ಸೈಟಿಂಗ್ ಆಗಿರುವಂತಹ ಗಿಫ್ಟ್ ವೋಚರನ್ನು ಗಿವ್ ಅವೇ ಮಾಡ್ತೀನಿ. ನಾವೇನು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಏನು ಅಂಗಡಿ ಪೂಜೆಯನ್ನು ಮಾಡೋದಿಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ಸಿಂಪಲ್ ಆಗಿ ಪೂಜೆಯನ್ನು ಮಾಡ್ತೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನಾವು ಎಷ್ಟು ಸಿಂಪಲ್ ಆಗಿ ಡೆಕೋರೇಷನ್ ಅನ್ನು ಮಾಡಿದ್ದೀವಿ ಅಂತ. ಜನರೇಟರ್ ಮೇಲೆ ಒಂದು ಪೀಠವನ್ನು ಇಟ್ಟು ಆ ಪೀಠಕ್ಕೆ ಹೂವಿನಿಂದ ಅಲಂಕಾರವನ್ನು ಮಾಡಿ ಅದರೊಳಗೆ ಲಕ್ಷ್ಮೀ ದೇವಿಯ ಫೋಟೋವನ್ನು ಇಟ್ಟಿದ್ದೇವೆ. ಜೊತೆಗೆ ನಮ್ಮಲ್ಲಿ ಯಾವೆಲ್ಲ ಮಷಿನ್ಗಳಿವೆಯೋ ಅದಕ್ಕೆ ಎಲ್ಲದಕ್ಕೂ ಕೂಡ ಸ್ವಲ್ಪ ಹೂವನ್ನು ಹಾಕಿ ಅಲಂಕಾರವನ್ನು ಮಾಡಿದ್ದೀವಿ. ನೀವು ಗ್ರೀನ್ ಕಲರಲ್ಲಿ ಏನು ಈಗ ಮಷೀನನ್ನು ನೋಡ್ತಾ ಇದ್ದೀರೋ ಅದು ಹಿಟ್ಟನ್ನು ಕಲಸುವಂಥ ಮಷೀನು. ಜೊತೆಗೆ ಅದರ ಪಕ್ಕದಲ್ಲೇ ಟೇಬಲ್ ಇದೆ, ಟೇಬಲ್ ಮೇಲೆ ತಕ್ಕಡಿ ಇದೆ. ಜೊತೆಗೆ ಎಲ್ಲ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ತೆಗೆದಿಟ್ಟಿದ್ದೇವೆ. ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು. ನಿಮ್ಮ ಮನೆಯಲ್ಲಿ ಈ ಬಾರಿಯ ದೀಪಾವಳಿ ಹಬ್ಬವನ್ನು ನೀವು ಹೇಗೆ ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನೀವೇನು ಈಗ ನೋಡ್ತಾ ಇದ್ದೀರೋ ಇದು ಬಂದುಬಿಟ್ಟು ಓವನ್ನು. ನಾವು ರೀಸೆಂಟಾಗಿ ಇದನ್ನು ಪರ್ಚೇಸ್ ಮಾಡಿದ್ವಿ. ಯಾವ ಕಂಪನಿಯ ಮಷೀನು ಹೇಗಿದೆ ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಒಂದು ರಿವ್ಯೂ ಮಾಡಿ ತಿಳಿಸ್ಕೊಡ್ತೀನಿ ಈ ಓವನ್ ಬಗ್ಗೆ. ನಿಮ್ಮಲ್ಲಿ ಈಗಾಗಲೇ ಯಾರಾದರೂ ಬೇಕ್ರಿ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಯಾರಾದರೂ ಬೇಕ್ರಿ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಬೈಕ್ ಹಾಗೂ ರಿಕ್ಷಾ ಪೂಜೆಯನ್ನು ನಾವು ಅಂಗಡಿ ಪೂಜೆಯ ದಿನವೇ ಮಾಡ್ತೀವಿ. ಸಾಕಷ್ಟು ಜನ ಅಂಗಡಿ ಪೂಜೆಯನ್ನು ಜೊತೆಗೆ ಗಾಡಿ ಪೂಜೆಗಳನ್ನು ನವರಾತ್ರಿಯ ದಿನದಲ್ಲಿ ಮಾಡ್ತೀವಿ. ಆದರೆ ನಮ್ಮ ಕಡೆಯಲ್ಲಿ ನಾವು ದೀಪಾವಳಿಯ ದಿನದಂದು ಮಾಡ್ತೀವಿ. ಬೈಕ್ ಮತ್ತು ರಿಕ್ಷಾವನ್ನು ವಾಷಿಂಗ್ ಮಾಡಿಕೊಂಡು ಬಂದಿದ್ವಿ, ಆದರೂ ಕೂಡ ಸ್ವಲ್ಪ ರಾಡಿಯಾಗಿರುತ್ತಲ್ವ, ಸೊ ಅದಕ್ಕಾಗಿ ತಂದೆಯವರು ಸ್ವಲ್ಪ ನೀರನ್ನು ಹಾಕಿ ರಿಕ್ಷಾ ಮತ್ತು ಬೈಕನ್ನು ತೊಳೆದು ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೋಸ್ಕರ. ನಾವು ನಮ್ಮ ಅಂಗಡಿಯ ಪೂಜೆಯನ್ನು ಸುಮಾರು ಮೂರು ಗಂಟೆಗೆ ಶುರು ಮಾಡ್ತೀವಿ. ಏಕೆ ಅಂತ ಹೇಳಿದ್ರೆ ಸಂಜೆ ಆಗ್ತಾ ಹೋದಾಗೆ ಎಲ್ಲ ಕಡೆಯಲ್ಲಿ ಅಂಗಡಿ ಪೂಜೆಗಳು ಶುರು ಆಗುತ್ತೆ. ಈ ಸಮಯದಲ್ಲಿ ಭಟ್ರನ್ನು ಹುಡ್ಕೋದು ತುಂಬ ಕಷ್ಟ ಆಗುತ್ತೆ. ನಂತರ ನಾವು ಒಂಬತ್ತು ಹತ್ತು ಹನ್ನೊಂದು ಗಂಟೆ ಆದರೂ ಕೂಡ ಭಟ್ರು ಸಿಗೋದಿಲ್ಲ, ಕಾಯ್ತಾ ಕೂತ್ಕೋಬೇಕಾಗತ್ತೆ. ಸೊ ಅದಕ್ಕಾಗಿ ಭಟ್ರಿಗೆ ಆದಷ್ಟು ಬೇಗ ಬಂದು ಪೂಜೆಯನ್ನು ಮಾಡಿಕೊಡಿ ಅಂತ ಹೇಳ್ತೀವಿ. ಮೂರು ಗಂಟೆಗೆ ಹೇಳಿದರೆ ಅವರು ಒಂದು ನಾಲ್ಕು ಗಂಟೆಯೊಳಗೆ ಆದರೂ ಬಂದು ಪೂಜೆಯನ್ನು ಮಾಡಿಕೊಟ್ಟು ಹೋಗ್ತಾರೆ. ಒಮ್ಮೆ ಭಟ್ರು ಬಂದ ಮೇಲೆ ಹತ್ತರಿಂದ ಹದಿನೈದು ನಿಮಿಷದೊಳಗೆ ಪೂಜೆ ಮುಗ್ದೋಗುತ್ತೆ. ಆದರೆ ಈ ಹತ್ತರಿಂದ ಹದಿನೈದು ನಿಮಿಷದ ಪೂಜೆಗೆ ನಾವು ಎಷ್ಟೆಲ್ಲ ತಯಾರಿಯನ್ನು ಮಾಡ್ಕೋಬೇಕು, ಕ್ಲೀನ್ ಮಾಡಬೇಕು, ಡೆಕೋರೇಷನ್ ಮಾಡಬೇಕು, ಎಷ್ಟೆಲ್ಲ ಕೆಲಸವನ್ನು ಮಾಡಬೇಕು. ಎಲ್ಲ ಕ್ಲೀನ್ ಮಾಡೋದಕ್ಕೇ ಎರಡು ದಿನ ಬೇಕಾಗತ್ತೆ. ನಂತರ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತರೋದಕ್ಕೆ ಓಡಾಡಬೇಕಾಗತ್ತೆ. ಒಂದು ತಂದರೆ ಇನ್ನೊಂದು ಮರ್ತೋಗಿರುತ್ತೆ, ಮತ್ತೆ ಅದನ್ನು ತರೋದಕ್ಕೆ ಓಡಾಡಬೇಕು. ಮಾವಿನ ತೋರಣವನ್ನು ಕಟ್ಟೋದಕ್ಕೆ ಮಾವಿನ ಮರ ಎಲ್ಲಿದೆ ಅಂತ ಹುಡುಕಿ ಅದರ ಮೇಲೆ ಹತ್ತಿ ಟೊಂಗೆಗಳನ್ನು ಕೊಯ್ದು ಮಾವಿನ ತೋರಣವನ್ನು ಕಟ್ಟಬೇಕು.
ನಂತರ ಪೂಜೆಗೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೇಳಲಿಕ್ಕೆ ಹೋಗಬೇಕು. ಇಷ್ಟೆಲ್ಲ ಮಾಡಿ ನಂತರ ಕೇವಲ ಭಟ್ರು ಬಂದಮೇಲೆ ಹದಿನೈದು ನಿಮಿಷ ಆಗುತ್ತೆ ಪೂಜೆ ಮಾಡಿ ಪ್ರಸಾದವನ್ನೆಲ್ಲ ಕೊಟ್ಟು ಕಳಿಸೋದಕ್ಕೆ. ಒಂದು ಅರ್ಧ ತಾಸಲ್ಲಿ ಎಲ್ಲ ಕೂಡ ಮುಗಿದು ಹೋಗುತ್ತೆ. ಒಳಗಡೆ ಎಲ್ಲ ಪೂಜೆ ಆದಮೇಲೆ ನಂತರ ಹೊರಗಡೆ ನಿಂತಿರುವಂಥ ಗಾಡಿಗಳಿಗೆ ಆರತಿಯನ್ನು ಮಾಡ್ತಾ ಇದ್ದಾರೆ. ಆರತಿ ಆದಮೇಲೆ ಬೈಕ್ ಮತ್ತು ರಿಕ್ಷಾನ ಮುಂದೆ ತಗೋಬೇಕು. ಟೈರ್ ಕೆಳಗೆ ಇಟ್ಟಿರುವಂಥ ನಿಂಬುವನ್ನು ನಾನೇ ಹೊಡಿತಾ ಇದ್ದೀನಿ.
ನಿಮ್ಮಂತ ತಪ್ಪಾಯ್ತು. ನೆಟ್ಟಿಗೆ ಇಟ್ಕ, ವೀಲ್ ನೆಟ್ಟಿಗೆ ಮಾಡು. ಮತ್ತೆ ಈಗ ಆ ಕಡೆ ಮಾಡ. ಸ್ವಲ್ಪ.
ಅದು ಹಾ ಎತ್ತು ಎತ್ತ.
ಎಂತದ ಒತ್ತುದ? ಹಾ, ಬಸ್.
ಇದಾದ ನಂತರ ಭಟ್ರಿಗೆ ದಕ್ಷಿಣೆಯನ್ನು ಕೊಟ್ಟು ಬಂದಂಥವರಿಗೆಲ್ಲ ಪ್ರಸಾದವನ್ನು ಕೊಟ್ಟು ಕಳಿಸಿದ್ವಿ. ಈ ದೀಪಾವಳಿಯ ವಿಶೇಷ ಏನಂದರೆ ಅದು ನಮ್ಮನೆಯ ಬೆಕ್ಕು. ನೋಡಿ ಯಾವ ರೀತಿಯಾಗಿ ತನಗೆ ಪ್ರಸಾದ ಬೇಕು ಅಂತ ಕೇಳಿ ಇಸ್ಕೊಂಡು ಚಕ್ರಪಟ್ಟಿ ಹಾಕ್ಕೊಂಡು ಕೂತ್ಕೊಂಡಿದೆ. ಮನುಷ್ಯರು ಕೂತ್ಕೊಳ್ಳೋ ಹಾಗೆ ಸೈಲೆಂಟಾಗಿ ಕೂತ್ಕೊಂಡು ಕೊಟ್ಟಿರುವಂಥ ಪ್ರಸಾದವನ್ನೆಲ್ಲ ತಿಂತಾ ಇದೆ. ಪೂಜೆ ಶುರು ಆಗೋದಕ್ಕಿಂತ ಮೊದಲೇನು ಒಳಗಡೆ ಬರೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇತ್ತು. ಆದರೆ ನಾನೇ ಇದನ್ನು ಓಡಿಸ್ತಾ ಇದ್ದೆ. ಅಲ್ಲಿರುವಂಥ ವಸ್ತುಗಳನ್ನು ಏನಾದರೂ ಮುಟ್ಟಿ ಅಥವಾ ಧೂಳು ಹಾಕುತ್ತೆ ಅಂತ ಪದೇ ಪದೇ ಓಡಿಸ್ತಾ ಇದ್ದೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಹಠ ಮಾಡಿ ಕೊನೆಗೂ ಪೂಜೆ ಮುಗಿಯೋ ತನಕ ಒಳಗೆ ಬಂದು ಸುಮ್ಮನೆ ನಿಂತ್ಕೊಂಡು ಕೊನೆಗೆ ಈ ರೀತಿಯಾಗಿ ಕೂತ್ಕೊಂಡು ಪ್ರಸಾದವನ್ನು ಕೇಳಿ ತಿಂತು. ಏನೇನು ಪ್ರಸಾದವನ್ನು ಮಾಡಿದ್ವಿ, ಹೇಗೆಲ್ಲ ಹಂಚಿದ್ವಿ ಅನ್ನುವಂಥ ವಿಡಿಯೋನ ಮಾಡೋದಕ್ಕೆ ಆಗಿಲ್ಲ. ಏಕೆ ಅಂತ ಹೇಳಿದ್ರೆ ಬಂದಂಥವರಿಗೆ ಪ್ರಸಾದವನ್ನೆಲ್ಲ ಕೊಡೋದಕ್ಕೆ ಗಡಿಬಿಡಿ ಆಯಿತು, ವಿಡಿಯೋನ ಮಾಡೋದಕ್ಕೆ ಯಾರೂ ಇರಲಿಲ್ಲ. ಸೊ ಅದಕ್ಕಾಗಿ ಮಾಡೋದಕ್ಕೆ ಆಗಲಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ ಸ್ನೇಹಿತರೆ.